ಏನು ರೀ, ಹೋಳ್ಗೆ ತಿನ್ನತ್ತೀರ?
ಹ್ಞೂ.
ಹಾಂ, ಮತ್ತೇನು ಬೇಕೋ ನಿನಗೆ?
ಈಗ BTS ಏನೇನೈತೆ ನನ್ನ ಕಡೆ ಎಲ್ಲ ಈ ಬ್ಯಾಗ್ ಒಳಗೆ ಹಾಕಿಡ್ತೇನೆ ನಾ ಈಗ. BTS bag.
ನೀ ಮಾಡಿದ್ದು ತಳ ಆಗಿತ್ತು ಬಾಬು.
ಹೌದ್ರಿ.
ಇವು ಸಾನ್ಯಾ ಮಾಡ್ಯಾಳ ನೋಡಿ ಇಲ್ಲಿ, ಯಾಕೆ ಹಂಗಲ್ಲ ದಿಪ್ಪ.
ನಾ ಹೇಳಾಕತ್ತೇನ ಆಕೆ ಮಾಡೋ ಮುಂದ ತೆಳ್ಳಗ್ ಮಾಡ್ಬೇಕು.
ಇದು ಯಾಕೆ ಇಷ್ಟು ದಪ್ಪ ಆಗ್ಯಾವ ಅಂತ ಹೇಳಿದ್ರೆ ಸಾನಿಯಾ ಮಾಡಲ್ ಕೊಡಿ, ಹಂಗಂದ್ರೆ ತಿನ್ಲೇ ಬೇಡ ಅಂತ.
ಬೇಡ ಬೇಡ ನನಗೆ.
ಏ ಇಲ್ಲ ತಗೋರಿ, ತುಪ್ಪಾಗಂತೀನಿ ರುಚಿ ಹಾಕೋರಿ ಅವ.
ದಿಪ್ಪದಾವ ಭಾಳ ಎಲ್ಲ. ಇದೆಲ್ಲ ದಿಪ್ಪದಾವ, ಬರೀ ಹಿಟ್ಟೈತದ ಅಂಗಡಿಯಲ್ಲಿ.
ಆಕೆ ಹುಣ್ಗ ಕಡಿಮೆ ಇಟ್ಟಾಳ್ರಿ, ಇದನ್ನ ಹಿಟ್ಟ ಭಾಳ ಹಾಕ್ಬಿಟ್ಟಾಳ ಆಕೆ.
ದಿಪ್ಪ ನೋಡೆಲ್ಲ ಅದು.
ಮಾಡೋ ಮುಂದೆ ಹೇಳಾಕತ್ತೇನ ಆಕೆಗೆ ತಳ್ಳಗ್ ಲಟ್ಟಿಸ್ಕೊ ಅಂತಂದು ಹೇಳಿ.
ಇರ್ಲಿ ತಗೋ, ಮತ್ ನೀವ್ ಅಡ್ಜಸ್ಟ್ ಮಾಡ್ಕೋಬೇಕ ಕಲಿಯೋ ತನಕ.
ತಡ್ರಿ, ಇಲ್ಲಿ ಕಡುಬು ಮಾಡ್ತೀನಿ ತಡ್ರಿ, ಕಡುಬು ತಿನ್ನುವಂತ್ರಿ ನೀವು. ಅವು ನಾವು ತಿಂತೀವಂತ್ರಿ ಹಾಲ್ನ ಹಾಕ್ಯಂದು. ಇಷ್ಟು ಹುಣ್ಗ ಉಳ್ದೈತಿ, ಈ ಪಟ ಪಟ ಅಂತೇಳಿ ಕಡುಬು ಮಾಡ್ಬಿಡ್ತೀನಿ. ಏನೊಂದು 10-12 ಹಾಕವು. ಈಗ ಹಿಟ್ಟಂದ್ರೆ ಸಣ್ಣಗೆ ಹಾಕ್ಯಂದೇನಿ ರೀ. ಇದಕ್ಕೊಂದಿಷ್ಟು ಉಪ್ಪು ಹಾಕೊಂತೀನಿ ರೀ. ಈಗ ನೋಡ್ರಿ, ಇಷ್ಟು ಉಪ್ಪು ಹಾಕ್ಕೊಂಡು ಈಗ ಕಲಸ್ತೀನಿ ಅದನ್ನ ಹಿಟ್ಟು. ಈಗ ನೋಡ್ರಿ, ಹಿಟ್ಟನ್ನು ನಾದ್ಕೊಂಡು ಈ ಥರ ಸಣ್ಣ ಸಣ್ಣ ಉಳ್ಳಿನ ಹರಿದಿಟ್ಟೀನಿ ರೀ. ಈಗ ಇವು ಭಾಳ ಉದ್ದಕ್ಕೆ ಆಗ್ಬಾರ್ದು ರೀ ಕಡುಬು ಅಂತ ಹೇಳಿದ್ರೆ, ಇಷ್ಟಿಷ್ಟ ಆಗ್ಬೇಕ್ರಿ ಅವು. ಅಂದ್ರೆ ಕಡುಬು ರೀ ಅವು. ಕರ್ಚಿಕಾಯಿ ಮಾಡ್ತಾರೆ ಉದ್ದಕ್ಕೆ ರೀ, ಹಂಗೆ ಉದ್ದಕ್ಕೆ ಮಾಡಬಾರ್ದು ರೀ, ಸಣ್ಣ ಸಣ್ಣ ಗಿಡ್ಡಕ್ಕೆ ಮಾಡ್ಬೇಕು ರೀ ಅವನ್ನ. ಈಗ ನೋಡಿರಿ, ಎಲೆನೇ ಲಟ್ಟಿಸ್ಕೊಂಡೆ ರೀ. ಎಲೆ ಮೇಲೆ ಈಗ ಹೂರ್ಣನೂ ಇಟ್ಟೀನಿ ರೀ. ಈಗ ಇದನ್ನು ಮಾಡ್ಕೊಂಬಿಡ್ತೇನೆ, ಅದ್ರ ಫೋಲ್ಡ್ ಮಾಡ್ಕೊಂಬಿಡ್ತೇನೆ ರೀ. ನೋಡಿರಿ, ಈ ಸೈಜ್ ಆದ ನೋಡಿರಿ ಕಡುಬು. ಮತ್ತು ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆತಪ್ಪ ಅಂತ ಹೇಳಿದ್ರೆ ಇವನ್ನ ಕರ್ದು ಬಿಡೋಣ ರೀ. ಆಮೇಲೆ ಇಲ್ಲಿ ಎರಡು ಎಕ್ಸ್ಟ್ರಾ ಉಳಿದ್ರಿ, ಇದಕ್ಕೆ ಹುಣ್ಗ ಆಗಲಿಲ್ಲ ರೀ, ಖಾಲಿ ಆತ್ರ ಹುಣ್ಗ. ಇವನ್ನ ಪೂರಿ ಮಾಡಿಬಿಡ್ತೇನೆ ರೀ ಇದನ್ನ. ನೋಡಿರಿ, ಎಣ್ಣೆ ಒಳಗೆ ಈಗ ಹಾಕೀನಿ ರೀ. ಇವು ಸ್ವಲ್ಪ ಕೆಂಪಾಗೋವರೆಗೂ ನಾ ಎರಡು ಸೈಡ್ ಕರ್ಕೊಂಡು ತಗೊಂಬಿಡೋಣ ರೀ. ನೋಡಿರಿ, ನಮ್ಮ ಎಷ್ಟು ಚಲೋ ಕಡುಬು ಕರೆ ಆಗ್ತವಪ್ಪ ಅಂತ ಹೇಳಿದ್ರೆ, ಒಂದು ಸೈಡ್ ಅಂತ ಈಗ ಕೆಂಪು ಆದವು ರೀ, ಇನ್ನೊಂದು ಸೈಡಿಗೆ ಹೊಳ್ಸಿ ಹಾಕೀನಿ ರೀ. ಅದು ಸೈಡ ಕರ್ದಪ್ಪ ಅಂದ್ರೆ ತಕೊಂಬಿಡೋಣ ರೀ. ಕಡುಬು ತಕೊಂಡ್ಮೇಲೆ ಪೂರಿ ಹಾಕಿದೆ ರೀ, ಅದನ್ನು ಲಟ್ಟಿಸಿ ಎಷ್ಟು ಚಲೋ ಉಬ್ಬಿತ್ತು ನೋಡ್ರಿ ಇದು. ನಾನು ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಹಿಟ್ಟಿಗೆ ಇದನ್ನೇ ಹಾಕಿಲ್ಲ ರೀ, ಸೋಡಾ ಪುಡಿ ನೆನಪ ಹಾರಿದೆ ನಾನು. ಆದ್ರೆ ನೋಡ್ರಿ ಎಷ್ಟು ಚಲೋ ಉಬ್ಬೈತೆ ರೀ ಪೂರಿ, ಮಸ್ತ್ ಉಬ್ಬೈತೆ ನೋಡ್ರಿ. ಎಲ್ಲೋ ಒಂದು ಕರ್ಚಿಕಾಯಿ ಬಾಯಿ ಬಿಟ್ಟತ್ತೇನ್ರಿ ಅದು, ಹಂಗಾಗಿ ನೋಡ್ರಿ ಹುರುಣ್ಗ ಎಣ್ಣೆ ಒಳಗೆ ಬಿದ್ದು ಕರ್ರಗೆ ಆಗ್ಬಿಟ್ಟತ್ರಿ ಅದು. ಇದನ್ನು ತಕೊಂಬಿಡೋಣ ತಡ್ರಿ. ಪಾನಿಪುರಿ ಗತೆ ಆತು ನೋಡ್ರಿ ಇದು, ಎಷ್ಟು ಮಸ್ತ್ ಆತ್ರಿ. ಇದನ್ನೊಂದು ಹಾಕೊಂಬಿಡ್ತೇನೆ ತಡ್ರಿ. ಇದು ಸ್ವಲ್ಪ ಉಬ್ಬಿತ್ರಿ, ಅಷ್ಟೇನು ಉಬ್ಲಿಲ್ಲ ರೀ ಇದು. ಅಯ್ಯೋ, ಇದು ಇಲ್ಲಿ ಹಿಂದೆ ಹೋತ್ ನೋಡ್ರಿ.
ಮಮ್ಮಿ.
ಓ, ನೋಡಿಲ್ಲಿ.
ಏನ್ ಮಮ್ಮಿ ಅದು?
ಪೂರಿ.
ಮಮ್ಮಿ, ಎರಡ ಏನ್ ಮಮ್ಮಿ? ಇದು ಒಳಗೆ ಇದಾಕೇನ್ ಮಮ್ಮಿ?
ಏನ್ ಹಾಕಿಲ್ಲ, ಸಪ್ಪನು ಎರಡು ಉಳಿದ್ವಾ ಅವು ಎಲಿ. ಅದಕ್ಕೆ ನಾವು ಎರಡು ಲಟ್ಟಿಸಿ ಕರ್ದೆ. ನೋಡಿಲ್ಲಿ, ಇಷ್ಟು ಕಡುಬು ಅದು ನೋಡು, ಅಷ್ಟು ಮುಗದೊಳಗೆ. ಇವು ಸ್ವಲ್ಪ ಜಲ್ದಿ ತೆಗಿಲಿಲ್ಲ ನಾನು, ಅದಕ್ಕೆ ಭಾಳ ಕೆಂಪಾದವು.
ಇಷ್ಟ?
ಇವು ಎಲ್ಲ ಕರೆಕ್ಟ್ ಆದವು, ಮಸ್ತ್ ಆದವು. ಒಣಗದ ಕಡುಬು ನೋಡ್ರಿ. ಇದ್ರ ಮ್ಯಾಲೆ ತುಪ್ಪ ಹಾಕ್ಯಂದ ಮತ್ತು ಹಾಲು ಹಾಕ್ಯಂದ ಉಂಡು ಬಿಟ್ಟಿಪ್ಪ ಅಂದ್ರೆ ಅಷ್ಟು ಟೇಸ್ಟ್ ಆಗ್ತದೆ ನೋಡ್ರಿ. ಸ್ವಲ್ಪ ಉಳ್ದತ್ತಲ್ರಿ ಉಣ್ಗ, ಮತ್ತು ಅದನ್ನ ಯಾಕೆ ಇದನ್ನ ಮಾಡೋದು ಅಂತೇಳಿ ಇಷ್ಟು ಕಡುಬು ಮಾಡಿದೆ ರೀ. ಕಡುಬು ಅಂತೂ ಸೂಪರ್ ರೆಡಿ ಆದವು ರೀ. ಈಗ ಊಟ ಮಾಡೋ ಮುಂದೆ ಇದ್ರ ಮೇಲೆ ಹಾಲು ಮತ್ತು ತುಪ್ಪ ಹಾಕ್ಯಂದ.
ನಾ ಏನ್ ತಿಳ್ಕೊಂಡಿದ್ ಹೇಳಿದ್ರೊಳಗ? ನೀ ಇದ್ರೊಳಗ ಇದಾಕಿ ಅಂತಂದೆ ತಿಳ್ಕೊಂಡಿದ್ ನಾನು.
ಹುಣ್ಗ? ಇಲ್ವಾ, ಇದನ್ನ ಆಮೇಲೆ ತಿನ್ನುವಂತ ಹಂಗ ಇಡ್ತೀನಿ.
ಮಮ್ಮಿ, ಅದ್ರ ಜೋಡಿ ಒಂದ್ ಸ್ವಲ್ಪ ಚಟ್ನಿ ಬರ್ಬೇಕಾಗಿ.
ಅಯ್ಯೇ, ಚಟ್ನಿ, ಆಲೂಗಡ್ಡೆ ಪಲ್ಯ, ಉಳ್ಳಾಗಡ್ಡಿ ಪಲ್ಯ ಎಲ್ಲ ಮಾಡ್ತಿರ್ತಾಳೆ ಎರಡು ಪೂರಿಗೆ. ಹಾಂ, ಮಾಡ್ಕೊಡ್ತೀನಿ, ತಿನ್ನುವಂತ.
ಅಮ್ಮ, ಅಮ್ಮ, I love you. 100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ ಅಮ್ಮ.
ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ.
ಅಮ್ಮ, ಅಮ್ಮ.
Tamanna Tamanna I love you. ಈಗೇನು ಚಟ್ನಿ ಮಾಡ್ಬೇಕ ನಿನಗ?
ಹ್ಞೂ, ಮತ್ತ ಮಾಡ.
ಚಟ್ನಿ ಬರ್ತಾವ ಹಂಗ ಸ್ವಲ್ಪ ಇದ್ರ ಮ್ಯಾಲೆ ಏನಾರ ಇದು ಮಾಡ್ಕೊಂಡ್ ತಿನ್ನುವಂತೆ. ಸಾರು ನಾವು ಇದೇ ಇತ್ತಗ ಏನ ಹೀರೆಕಾಯಿ ಪಲ್ಯ ಐತೆ, ಅದ್ರಾಗ ಎದ್ಕೊಂಡ್ ತಿನ್ನುವಂತೆ.
ಮಮ್ಮಿ. ಹಾಂ, ನನಗೆ ಒಲ್ಲೆವ, ನಾನು ತಿನ್ನೋದೇ ಇಲ್ಲ ನಾ.
ಹಾಂ, ಒಲ್ಲೆ ಹೋಲ್ ಬಿಡು.
ಹ್ಞೂ. ಮಮ್ಮಿ, ಹಂಗ ಬೆಂಡೆಕಾಯಿ ಮಾಡಿಬಿಡಲ್ಲ.
ಬೆಂಡಿಕಾಯಿ ನಾಳೆ ಮಾಡ್ತೀನಿ ತಗ.
ಹ್ಞೂ.
ವಾಹ್ ವಾಹ್ ವಾಹ್, BTS fan, BTSನವ್ರದ್ದು ಭಾವಚಿತ್ರವನ್ನು ತೆಗಿಲಕತ್ಯಾರ್ರಿ ನಮ್ಮ ಸಾನಿಯಾ. ಕೊಡ್ರಿ ಆಕಿಗೆ ಒಂದು ಕಡುಬು.
ಮಮ್ಮಿ, ಕ್ಲಾಸ್ ಅನ್ಬೇಕು.
ಸಾನಿಯಾ, ಏನು ತೆಗ್ದೇನ ಚಿತ್ರ?
ಹ್ಞೂ.
ಏನು ತೆಗಿಯಾಕತ್ತೆ? ಏನು ಮುಗೀತ?
ಇನ್ನೊಂದು ಸ್ವಲ್ಪ ಶೋಲ್ಡರ್ ಔಟ್ಫಿಟ್ ಕೊಡೋದು.
ಹೌದನ?
ಹ್ಞೂ.
ಹಿಂಗೆ ತೆಗಿ ನೋಡಂತಡಿ, ಕಟ್ ಕಾಣಿಸ್ತತಿ. ಚಂದಾಗತ್ತಲ್ಲ?
ಹ್ಞೂ.
ಅವ್ರ ಕಣ್ಣು, ಮೂಗು, ಬಾಯಿ.
ಅವೆಲ್ಲ ನೀವೇ ಇಮ್ಯಾಜಿನೇಷನ್ ಮಾಡ್ಕೋದು.
ಹೌದಾ?
ನಾವಿನ್ನೂ ಈಗ ಔಟ್ಫಿಟ್ ತೆಗೆದುಕೊಳ್ಳಾಕತ್ತೇವೆ. ಆರ್ಟ್ ಲೈನ್ ಅಂತಾರೆ ಇದಕ್ಕೆ.
ಹ್ಞೂ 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 ಆದ್ರೆ ಸೂಪರ್ ಆಗೈತೆ ತಗೋ.
ನಿಮಗೆ ಅವೆಲ್ಲ ತಿಳಿಯೋದಿಲ್ಲ, ಹೋಗ್ರಿ.
ನಮ್ಗೆ ಯಾಕೆ ತಿಳಿಯಂಗಿಲ್ಲ ತಗೋ. ಅದನ್ನೆಲ್ಲ ದಾಟ್ಕೊಂಡು ಹಿಂಗೆ ಬಂದೀವಿ ನಾವು.
ತೋರಿಸ ತೋರಿಸ್, ಒಂದಾದ್ರೂ BTS drawing ತೆಗ್ದೇನು ತೋರಿಸ್ರಿ.
ನಾ ತೆಗಿಯಾಕತ್ತಿದ್ನಂದ್ರೆ BTSನವರ ಇಲ್ಲಿ ಬರ್ಬೇಕು.
ಸಾಕ್ ಬಿಡ ಹಂಗಂದ್ರೆ, ಹೋಗ್ರಿ.
ನೋಡ್ರಿ, ಒಂದು ಸಂಜೆ ಮುಂದೆ ಹಚ್ಚಿದ್ದೆ ರೀ ನಾನು ಚಿರಾಕ. ಈಗ ಟೈಮ್ ಆಗಲೇ 9 ಗಂಟೆ ಆಗಿ ಬಂತ್ರಿ. ಇನ್ನೂರಿಗಾದ್ರೂ ಚಿರಾಕ್ ಅದಾವ ನೋಡ್ರಿ ದೇವ್ರ ಫೋಟೋ ಮುಂದೆ. ಅಮ್ಮ, ಏನು ರೀ ಇವತ್ತು ಅಮಾವಾಸ್ಯೆ, ಮಣ್ಣೆತ್ತ ಅಮಾವಾಸ್ಯೆ ರೀ?
ಹ್ಞೂ ಹ್ಞೂ, ಮಣ್ಣೆತ್ತಿನ ಅಮಾವಾಸ್ಯೆ ನೋಡುವ ನಮ್ಮದು.
ಹಾಂ ರೀ.
ನಾವು ಹುತ್ತದಂದು ಹೋಗಿ ಮಣ್ಣು ತೊಗೊಂಡು ಬಂದು ಬಸವಣ್ಣನ ಮಾಡಿ ಮತ್ತು ಗ್ವಾದ್ಲಿ ಮಾಡಿ ಅವನ್ನ ಇವತ್ತ ಪೂಜಿಸ್ತೀವಿ ನೋಡ.
ಹಾಂ. ಹೌದೇನ್ರಿ? ಅದು ಹುತ್ತಿನ ಮ್ಯಾಗಿನ ಮಣ್ಣೇನ್ರಿ ಅದು?
ಮಣ್ಣು ತಗೊಂಡ್ ಬಂದು ನಾವು ಬಸವಣ್ಣನ ಮಾಡಿ ಪೂಜಿಸ್ತೀವಿ ನೋಡ.
ಗ್ವಾದ್ಲಿನೂ ಮಾಡ್ತೀರನ್ರಿ?
ಗ್ವಾದ್ಲಿ ಮಾಡಿ ಗ್ವಾದ್ಲ್ಯಾಗ ಅನ್ನ ಹಾಕಿ ಬಸವಣ್ಣನ ಮಾಡಿ ಅವಂಗಿನ್ನೂ ಬಣ್ಣ ಅದು ಕೊಟ್ಟು ಎಲ್ಲ ಪೂಜೆ ಮಾಡ್ತೀವಿ ನೋಡ.
ಹೌದ್ರಿ? ಚಂದ ಆದವಲ್ರಿ ಬಸವಣ್ಣ?
ಚಂದ ಅದ.
ಮಸ್ತ್ ಆದವ್ರಿ. ಹ್ಞೂ ರೀ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಅಮ್ಮ ಕುತ್ಕೊಂಡು.
ಬಸವಣ್ಣನ.
ಜೋಡಿ ಬಸವಣ್ಣ.
ಬಸವಣ್ಣನ ನಾವು ಮಾರಕ್ ತರದಿಲ್ವ.
ಹೌದ್ರಿ, ಮಾರಕ್ ಎಷ್ಟು ಚಂದ ಇಟ್ಟಿರ್ತಾರ್ರಿ, ಆದ್ರ ನೀವು ಮನ್ಯಾಗ ಮಾಡ್ತಾರನ್ರಿ?
ಮನ್ಯಾಗ ಮಾಡ್ತೇವೆ ನಾವು, ಮಾರಕ್ ತರ.
ಇದ ಶ್ರೇಷ್ಠವಾದ್ ಬಿಟ್ರಿ ಮನೆ ಮಾಡೋದು.
ಯಾವಾಗಿದ್ರು ನಾವು ಮನ್ಯಾಗ ಮಾಡ್ತೀವಿ. ಬಸವಣ್ಣ ಮಾರಕ್ ತರದಿಲ್ಲ.
ಹೌದ್ರಿ.
ಬಸು ಇದ್ರ ದಿನ ಮಣ್ಣತ್ತಿ ಅಮಾಸಿ ದಿನ ಇದೊಂದು ಭಾರಿ ನೋಡಿ.
ಹ್ಮ್ ಹ್ಮ್ ಎರಡು ಬಸವಣ್ಣ ರೆಡಿ ಆದ್ವು.
ಹಾಂ, ಎರಡು ಬಸವಣ್ಣ.
ಎರಡು
ಹಾಂ ಹಾಂ ಎರಡು ಬಸವಣ್ಣ ಅದನ್ನ.
ಗ್ವಾದ್ಲೆ ಒಂದ್ ಮಾಡ್ಬೇಕನ್ರಿ?
ಈಗ ಗ್ವಾದ್ಲಿ ಒಂದು ಮಾಡ್ಬೇಕು. ಗ್ವಾದ್ಲಿ ಒಂದು ಮಾಡಿಬಿಟ್ಟಿವಿ ಅಂದ್ರೆ ಪೂಜೆ ಮಾಡೋದು ನೋಡಿ. ಬಸವಣ್ಣ ಹೆಂಗಂದ್ರು ನಮ್ಮ ಗಿಡ್ಡ ಹೋರಿ.
ಮಸ್ತ್ ಅದಾವಲ್ರಿ.
2 ಎಕರೆ ಹೊಲ ಹರ್ಕೊಂಡ್ ಬರ್ತಾವಿಲ್ಲ, ಸಾಕು ದೊಡ್ಡವಾದ್ರೆ.
ಅಜ್ಜನ್ ಕಡೆ ಕೊಟ್ ಕಳ್ಸನ್ ತಗೋರಿ.
ಅಣ್ಣ ಅಣ್ಣ ವೇದಾಂತನ್ ಕಳಿಸ್ತೀನಿ, ವೇದಾಂತ.
ವೇದಾಂತ ಕಳ್ಸ್ತೀರ?
ವೇದಾಂತಗ ಊರಿಗೆ ವಯಸ್ಸು ಒಂದ್.
ಹೌದ್ ಹೌದ್ರಿ.
ಅಜ್ಜಾರಾದ್ರ ಅಜ್ಜಾರಿಗೆ ಬಗ್ಗುದಿಲ್ಲ ಅವು ಈಗ.
ಹ್ಞೂನ್ರಿ.
ಅಜ್ಜಗೆ ಹಚ್ಕೊಳ್ದಿಲ್ಲ.
ಮಾಡ್ಬೇಕಾಗಿತ್ತಲ್ಲಮ್ಮ.
ತಡಿ ತಡಿ, ಇನ್ನೂ ಒಂದೊಂದ್ ಮಾಡಾಕತ್ತಾರ ಅಮ್ಮ.
ತಡಿ.
ಬಸವಣ್ಣ.
ಹೆಂಗ್ ಮಾಡಿ ನೋಡ್ರಿ ಅಮ್ಮ ಹೋರಿ.
ಬಸವಣ್ಣನ್ ಮಾಡಿ ಈಗ ನಮ್ಮ ಪೂಜೆ ಮಾಡಿ 2 ಎಕರೆ ಹೊಲ ಹರ್ಕೊಂಡ್ ಬರ್ತಾವಿಲ್ಲ.
ಹ್ಞೂ ಹ್ಞೂ ಹಾಕೋಬಿಡ್ರಿ.
ನಮ್ಮ ದೊಡ್ಡ ಎತ್ತನ ಬೇಡ ನಮ್ಗೆ.
ಸಾಕ್ ಬಿಡ್ರಿ ಇಷ್ಟೇ ರೀ.
ಗಿಡ್ಡ ಮರಲ್ ಹೋರಿ ಮಾಡಿ ಹರ್ಗಾಕ್ ಕಳ್ಸೋದ್ ನೋಡ್.
ಅದೇನು ಹೇಳು?
ಗ್ವಾದ್ಲಿ. ಸರಿ Tamanna.
ಕಣ್ಣು ಒಂದಾತು.
ಒಂದ್ ಕಣ್ಣ ಆತು ಈಗ.
ಎರಡು ಕಣ್ಣು.
ನೋಡು ಹೋರಿ ಕಣ್ಣು ಹೆಂಗ ಅದು.
ಹ್ಞೂ, ಜಿಕ್ಕೊಂತ ಹೋಗ್ತಾರ ತಮ್ಮನ ಮೇಲೆ ಊರ್ ಹೆಂಗ.
ಏನು ರೆಸಿಪಿ?
ಕಟೋರಿ ಚಾಟ್ ಮಸಾಲ.
ಕಟೋರ ಚಾಟ್ ಮಸಾಲ.
ಇದು ಮೈದಾ ಹಿಟ್ರಿ ಇದು. ಸಂಡಿಗೆ ಹಾಕೊಂಡೆ ಈಗ ಅದು.
ನೆಕ್ಸ್ಟ್ ಏನೀಗ?
ನೆಕ್ಸ್ಟ್ ಇದು ಕಾರ್ನ್ಫ್ಲವರ್ ಹಿಟ್ರಿ ಇದು. ಇದನ್ನೊಂದು 2 ಸ್ಪೂನ್ ಅಷ್ಟು ಹಾಕೊಂಬಿಡಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಆಮೇಲೆ ಇದ್ರೊಳಗನ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇಷ್ಟು ಎಣ್ಣೆ ಹಾಕೊಂಡು ಇದನ್ನು ಕಲ್ಸಣ್ರಿ ಫಸ್ಟ್. ಈ ಥರ ಕೈಲಿ ಕಲಿಸಿ ಆಮೇಲೆ ಸ್ವಲ್ಪ ನೀರು ಹಾಕಿ ಕಲ್ಸಣ್ರಿ.
ಸ್ವಲ್ಪ ನೀರು ಹಾಕ್ಯಂದು ಕಲಸ್ಕೋಬೇಕ್ರಿ ಇದನ್ನ. ಒಮ್ಮಕ್ಳು ನೀರು ಹಾಕೋಬಾರ್ದ್ರಿ.
ಏನು ಹಿಟ್ಟು ಮಿಕ್ಸ್ ಮಾಡೋದು ಕಂಪ್ಲೀಟ್ ಆತ?
ಹ್ಞೂ, ಕಂಪ್ಲೀಟ್ ಆಯ್ತು ನೋಡ್ರಿ. ಹಿಟ್ಟು ಈ ಹದಕ್ಕೆ ನಾದ್ಕೊ ಇದನ್ನು ಮಾಡ್ಕೋಬೇಕು, ಕಲಸ್ಕೋಬೇಕ್ರಿ. ಭಾಳ ನೀರಿನ ಅಲ್ರಿ, ಭಾಳ ದಪ್ಪನ ಅಲ್ರಿ, ಮೀಡಿಯಮ್ ಸೈಜ್ ಈ ಥರ ಹಿಟ್ಟು ಕಲಸ್ಕೋಬೇಕು ನೋಡ್ರಿ. ಈ ಥರ ಕಲಸಿದಿರಿ. ಈಗ ಇದನ್ನೊಂದು 10 ನಿಮಿಷ ಪಕ್ಕಕ್ಕೆ ಎತ್ತಿ ಇಟ್ಬಿಡೋಣ ರೀ.
ಈಗೇನು ಎಣ್ಣೆ ಬಿಸಿ ಆಗ್ಬೇಕು?
ಹಾಂ, ಎಣ್ಣೆ ಚಲೋ ಹೊತ್ನಂಗೆ ಬಿಸಿ ಆಗ್ಬೇಕ್ರಿ, ಮಸ್ತ್ ಬಿಸಿ ಆಗ್ಬೇಕು ಎಣ್ಣೆ. ಅಲ್ಲಿ ಮಟ ಅಂದ್ರೆ ಹಿಟ್ಟು ನೆನಿತೈತಿ, ಮಾಡೋದು ಸ್ಟಾರ್ಟ್ ಮಾಡೋಣಂತ್ರಿ.
ಚಾಟ್ ಮಸಾಲ ಮಾಡಕ್ಕೆ ಕಡ್ಲೆ ಬೇಕೇನೆ?
ಕಡ್ಲಿ ಬೇಕ್ರಿ. ಅದಕ್ಕೆ ಕಡ್ಲಿನ ಬೆಳಿಗ್ಗೆ ಮಾಡ್ತೇವೆ ಅಂತ ಹೇಳಿದ್ರೆ ರಾತ್ರಿ ನೆನೆ ಆದ್ರೆ ಹಾಕೋಬೋದು ರೀ. ನಾ ಇದು ದಿಢೀರ್ ಅಂತೇಳಿ ಬೆಳಿಗ್ಗೆ ಪ್ಲ್ಯಾನ್ ಮಾಡಿದ್ರಿ ಇದು ಮಾಡ್ಬೇಕಂತ ಹೇಳಿ. ಅದಕ್ಕೆ ಒಂದು ಸ್ವಲ್ಪ ಕುದಿಯೋಕೆ ಇಟ್ಟೀನಿ ರೀ. ಇವು ಸ್ವಲ್ಪ ಕುದೀತಂದ್ರೆ ಸಾಕು ರೀ, ಇನ್ನು ಭಾಳ ಹಣ್ಣಂಗೆ ಕುದಿಬೇಕು ಅನ್ನಂಗಿಲ್ಲ ರೀ. ಈಗ ಸ್ವಲ್ಪ ಕುದ್ದಾವ್ರಿ, ಇನ್ನೊಂದು ಸ್ವಲ್ಪ ಕುದೀತಂದ್ರೆ ತಕೊಂಬಿಡ್ತೇನಂತ್ರ ಅವ್ನ.
ಇವೇನು ಕಪ್?
ಕಪ್ ತೊಗೊಂಡೀನಿ ರೀ ನಾನು. ಇಲ್ಲ ನೀವು ಸ್ಟೀಲಿನ ಸಣ್ಣ ಸಣ್ಣ ಬಟ್ಲ ಬರ್ತಾವೆ ನೋಡಿರಿ, ಅವಾದ್ರೆ ತೊಗೋಬೋದು, ಇಲ್ಲ ಕಪ್ಪಾದ್ರೆ ತೊಗೋಬೋದು. ನಾವು ಸ್ವಲ್ಪ ಚಲೋ ಅದಾವ ಅಂತೇಳಿ ಸೈಜ್ ಚಲೋ ಅದಾವ ರೀ. ಏನು ಪೂರಾ ಹಿಟ್ಟು ಹಚ್ಬೇಕು ಅನ್ನಂಗಿಲ್ಲ ರೀ, ಅರ್ಧಕ್ಕೆ ಇದು ಹಿಟ್ಟು ಹತ್ತಿದ್ರನ ಅವು ಬಟ್ಲ ಟೈಪ್ ಆಕ್ಕವ್ರಿ. ಈಗ ಅಲ್ಲಿ ಎಣ್ಣೆ ಕಾದತ್ರಿ, ಕರೆಂಟ್ ಹೋತ್ರಿ. ಈಗ ಇದನ್ನು ವಾಟ್ಗೆನ ಈಗ ಸ್ವಲ್ಪ ಎಣ್ಣೆ ಒಳಗೆ ಬಿಡ್ತೀನಿ ರೀ. ಒಂದೊಂದು ಬಿಟ್ಟು ತಕ್ಕೊಂತೀನಿ ತಡ್ರಿ.
ತೆಗೆದ ಕಪ್ಪ?
ಹ್ಞೂ, ಇದನ್ನೊಂದು ತೆಗೆದೆ ರೀ. ಇದನ್ನ ಹಿಂಗೆ ಒಂದು ಅರ್ವಿ ಹ್ಞೂ, ಇಷ್ಟ ಒಳಗೆ ಹೋಗ್ಬಾರ್ದ್ರಿ, ಮ್ಯಾಲೆ ಅಷ್ಟ ಹತ್ತಿದ್ರೆ ಸಾಕದೆ.
ಒಂದು ಆತು, ಈಗ ಇನ್ನೊಂದು ಹಾಕ್ಬೇಕನ ಈಗ? ಅಂದ್ರೆ ಅಂದ್ರೆ ಹಿಂಗೆ ಮಾಡಿದ್ರೆ ಹಿಟ್ಟು ಕಪ್ಪಿಗೆ ಅಂಟ್ಕೊಳಂಗಿಲ್ಲ ಅದು.
ಹ್ಞೂ, ಈಗ ನೋಡ್ರಿ ಎಣ್ಣೆಗೆ ಎದ್ದಿದ್ವಲ್ಲ ರೀ, ಒಂದು ಸ್ವಲ್ಪ ಒಂದು ಅರ್ವಿ ತೊಗೊಂಡು ಈ ಥರ ಒರೆಸ್ಕೊಂಬಿಡೋಣ ಅದನ್ನ ಎರಡು ವಾಟಿಗೆನ. ಹ್ಞೂ ನೋಡಿರಿ, ಎರಡು ವಾಟಿಗೆ ಒರೆಸ್ಕೊಂಡೆ.
ಈಗೇನು ಸ್ಟಾರ್ಟ್ ಮಾಡಿ ಮಾಡಕ್ಕೆ?
ಹಾಂ ರೀ.
ಅದ್ರಾಗ ಎಣ್ಣೆ ಹಾಕ್ಬೇಕನ?
ಹಾಂ, ಅಂದ್ರೆ ಅದು ವಾಟಿಗೆ ತೇಲಂಗಿಲ್ಲ ರೀ, ಅಲ್ಲೇ ಕುಟ್ಕೊಂಡ್ಬಿಡ್ತೈತ್ರಿ ಅದು. ತೇಲಿದ್ಪ ಅಂದ್ರೆ ಒಂದು ಕಡೆ ಬೇಯ್ತೈತೆ, ಒಂದು ಕಡೆ ಬೇಯಂಗಿಲ್ಲ ಅದು. ಹಂಗಾಗಿ ಎಣ್ಣೆ ಹಾಕ್ಬೇಕು ಅದ್ರೊಳಗೆ.
ಆಮ್ಯಾಗ ನಮ್ದು ಬಾಳಿಗೆ ಹೆಂಗೈತೆ ಅಂತ ಹೇಳಿದ್ರೆ ಭಾಳ ಸೊಂದ ಐತಿ, ವಾಟೆ ದೊಡ್ಡದಾವು.
ಹ್ಞೂ ಹಾಂ ರೀ. ಆ ಪ್ರತಿ ಸಲನೂ ನಾವು ಎಣ್ಣೆ ಒಳಗೆ ವಾಟಿಗೆ ಹಾಕಿ ಹಾಕಿ ತಕ್ಕೊಂಡು ಮತ್ತೆ ಹಿಟ್ಟು ಹಾಕ್ಬೇಕು ಅನ್ನಂಗೆ ಏನಿಲ್ಲ ರೀ. ಫಸ್ಟಿಗೆ ಏನು ಎಣ್ಣೆ ಕಾಯಿ ಮುಂದೆ ವಾಟಿಗೆ ಹಾಕಿರ್ತೀವಿ ನೋಡಿರಿ, ಅಷ್ಟ ವಾಟಿಗೆ ರೀ. ಆದ್ರೆ ಇದನ್ನ ಏನು ಆಗಿರ್ತೈತಲ್ಲ ರೀ ಇದು ಕೊಟ್ಟೋರ ತಕ್ಕೊಂಡ್ಮೇಲೆ ವಾಟಿಗೆ ಒರೆಸಿ ಮತ್ತು ಆಮೇಲೆ ನಾವು ಹಿಟ್ಟು ಹಚ್ಬೇಕು ರೀ. ಇಲ್ಲಾಂದ್ರೆ ಹಿಟ್ಟು ಹತ್ತಂಗಿಲ್ಲ ರೀ ಅದಕ್ಕೆ.
ಅದೆಲ್ಲ ತೋರ್ಸೋಣಂತೆ. ಈ ಚಾಟ್ ಮಸಾಲ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತಿ ಇದು.
ಹಾಂ ಹೌದು ರೀ. ತಡ್ರಿ.
ನೋಡಿದ್ರೆ ಜಾಗ ಇಲ್ಲ,
ಅದಾಗ್ಲಿ ತಡ್ರಿ.
ಆತಿದೆ.
ಇದಾತ್ರಿ.
ಇದನ್ನು ತೆಗಿ ಈಗ. ಇದು ಮಾಡೋದು ಯಾಕೆ ಈಸಿ ಐತಪ್ಪ ಅಂತ ಹೇಳಿದ್ರೆ, ಯಾಕೆ ಈಸಿ ಐತಿ?
ಇದು ಎರಡೆರಡು ಕೆಲಸ ಆಗಂಗಿಲ್ರಿ. ಡೈರೆಕ್ಟ್ ಹಿಟ್ಟು ಕಲಸ್ಬೇಕ್ರಿ, ಅದ್ರಾಗ ಬಜ್ಜಿ ಬಿಡ್ತೀವಲ್ರಿ ಎದ್ದೆದ್ದೆ ಮಿರ್ಚಿ ಬಿಟ್ಟಂಗ ವಾಟ್ಕ್ಯಾಗ ಹಿಟ್ಟು ಹಚ್ಚಿ ಹಚ್ಚಿ ಎಣ್ಣೆ ಒಳಗೆ ಬಿಟ್ಬಿಟ್ರೆ.
ಆಮ್ಯಾಗ ಇದೈತಲ್ಲ, ಇದನ್ನ ಒಮ್ಮೆ ತೆಗಿಬ್ಯಾಡ್ದು ಈಗ.
ಇವು ಆರಾಮಟ ಸ್ವಲ್ಪ ಬಿಡ್ಬೇಕು.
ಗ್ಲಾಸ್ ಪೂರ ಆತಂತ ಹೇಳಿದ್ರೆ ಇದು ಭಾಳ ಸುಲಭ ಆಗಿ ಬರ್ತೈತಿ. ಆವಾಗಿನ ಮಟ್ಟ ಏನಪ್ಪ ಅಂದ್ರೆ ಮಾಡ್ಕೊಂಡು ಚಾಲು ಮಾಡೋಣ ಈಗ.
ನಾವು ಇನ್ನೊಂದು ವಾಟ್ಕೆನ
ಏನ್ ಮಾಡತ್ತೀರಿ ನೀವು? ಏನ್ ಮಾಡತ್ತೀರಿ?
ಚಾಟ್ ಮಸಾಲ.
ಹಾಕ ಒಂದು ಗ್ಲಾಸ್ ಈಗ. ಗ್ಲಾಸ್ ಒಳಗೆ ಎಣ್ಣೆ ತುಂಬಿಟ್ರೆ ಭಾಳ ಆರಾಮ್ಸೆ ಆಗ್ತೈತೆ.
ಅದ್ರ ಗ್ಯಾಸ್ ಫಸ್ಟಿಗೆ ಅಷ್ಟ ನಾವು ಜೋರು ಇಟ್ಕೋಬೇಕ್ರಿ ಎಣ್ಣೆ ಕಾಯಿ ಮಟ. ಆಮೇಲೆಲ್ಲ ಸಣ್ಣ ಇಟ್ಕೋಬೇಕ್ರಿ ಗ್ಯಾಸ್, ಜೋರು ಇಟ್ಕೋಬಾರ್ದು, ಯಾಕಂದ್ರೆ ಲಘು ಹತ್ತಿ ಬಿಡ್ತಾವ್ರಿ ಅವು.
ಇದನ್ನೂ ಆಗಿಲ್ಲ.
ಇದನ್ನ ಆಗಿಲ್ರಿ. ಆದ್ರೆ ಇವೇನಿಲ್ಲ, ಆರಕ್ಕೆ ಇಟ್ಟಿವಲ್ರಿ ನಾವು. ಆರೈತನ ನೋಡನ್ರಿ ವಾಟಿಗೆ.
ಈಗ ಭಾಳ ಈಸಿ ಬರ್ತಾವೆ ಇವು. ಹೌದಾ? ಸಿಂಪಲ್, ಭಾರಿ ಮಸ್ತ್ ಬರ್ತಾವೆ ಇವು.
ಎಷ್ಟು ತೆಳುವಾಗ ನೋಡ್ರಿ ಅವು.
ಅವೇ ನಾವು ಹಿಟ್ಟು ಹಚ್ತೇವಲ್ಲ, ಅವು ಭಾಳ ದಿಪ್ಪ ಆಕಾವ ಅವು.
ಹೌದ್ರಿ. ನೋಡ್ರಿ.
ಇದು ಇನ್ನೂ ಕಂಪ್ಲೀಟ್ ಇಲ್ಲ, ಇನ್ನೂ ಇದೆ.
ಏನ್ರಿ?
ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಇದೆ.
ಆಗಿಲ್ರಿ ಇನ್ನ, ಆಮೇಲೆ ಕಂಪ್ಲೀಟ್ ಆಕಾವು.
ಈಗೇನ ಈ ಗ್ಲಾಸ್ ತೆಗಿಬೇಕಾ?
ಆಮೇಲೆ ನೋಡ್ರಿ, ಈಗ ತೆಗ್ದದ ಗ್ಲಾಸನ್ನ ಈ ಥರ ಒಂದು ಅರ್ಬಿ ತೊಗೊಂಡು ಒರೆಸ್ಕೋಬೇಕ್ರಿ ಅವನ್ನ. ಡೈರೆಕ್ಟ್ ಹಂಗೆ ಇದು ಹಿಟ್ಟು ಹಚ್ಚಬಾರ್ದ್ರಿ, ಇದನ್ನ ಭಾಳ ಇಂಪಾರ್ಟೆಂಟ್ ರೀ. ಇಲ್ಲ ಹಿಟ್ಟು ಹತ್ತಂಗಿಲ್ಲ ರೀ ವಾಟಿಗ್ಯಾಕ. ಈ ಥರ ಸ್ವಚ್ಛಗೆ ಒರೆಸ್ಕೋಬೇಕ್ರಿ.
ಅರ್ಬಿ ಪೂರ ಎಣ್ಣೆನೇ ಬಿಟ್ಟೈತಿ ಈಗ ಅದು.
ಮತ್ತು ಅದು ಎಣ್ಣೆ ಆಗ್ತತ್ರಿ. ನೋಡೋಣ್ರಿ, ಇದು ಹಾಗೇತನ.
ಎಸ್, ಆಗಿದೆ ಅದು. ಗ್ಲಾಸ್ ಬಿಡ.
ಇದನ್ನ ಆರಾಕ್ ಇಟ್ಬಿಡನ್ರಿ. ಹಿಟ್ಟು ಆಗಕ್ಕೆ ಬಂತ್ರಿ.
ಮಾಡೋದು ಭಾಳ ಈಸಿ ನೋಡಿದೆ.
ಹೌದ್ರಿ. ಆಮೇಲೆ ಹುಡುಗರಿಗೆ ಇಂಥವೆಲ್ಲ ಮಾಡಿಕೊಟ್ಟಪ್ಪ ಅಂದ್ರೆ ಭಾಳ ಇಷ್ಟ ಆಕವ್ರಿ ಹುಡುಗರಿಗೆ. ಈಗ ಇದನ್ನು ತಕೊಂಬಿಡನ್ರಿ. ನೋಡನ್ರಿ ಹೆಂಗಾಗೈತ್ರಿ ಇದು. ಹಾಂ.
ಆಗೈತಲ್ಲ ಇದು?
ಆಗೈತ್ರಿ.
ಈಗ ನೋಡ್ರಿ, ಚಾಟ್ ಮಸಾಲ ಕಪ್ ಅಂತೂ ರೆಡಿ ಆಗ್ಯಾವು. ನೀನು ಮಾಡತ್ತಿ ಈಗ?
ಈಗ ಮಸಾಲೆ ಮಾಡ್ಕೊಂತದ್ರಿ.
ಅದಕ್ಕೆ ಮಸಾಲೆ ಮಾಡ್ಬೇಕಲ್ಲ ಈಗ?
ಯವ್ವ, ನಾಯಿ ದುಬ್ಬ ದುಬ್ಬ ಬಂದ್ವು.
ಎಲ್ಲಿ?
ಅಲ್ಲ.
ಅದಕ್ಕೆ ನೀ ಇದು ಹಾಕ್ತೇನೆ ಉಳ್ಳಾಗಡ್ಡಿ?
ತಡ್ರಿ, ಉಳ್ಳಾಗಡ್ಡಿ ಎಲ್ಲ ಬೇಕ್ರಿ ಈಗ ಅದಕ್ಕೆ. ಸಣ್ಣ ಕಟ್ ಮಾಡ್ಬೇಕು ಉಳ್ಳಾಗಡ್ಡಿ.
ಇದು ಸೇಮ್ ಪಾನಿಪುರಿ ತಿನ್ನಂಗನ ಇದು? ಆದ್ರೆ ಅದಕ್ಕೆ ಪಾನಿ ಅಷ್ಟು ಹಾಕಂಗಿಲ್ಲ. ಮಸಾಲೆ ಹಾಕೋದು ಬರೀ.
ಮಸಾಲೆ ಹಾಕೋದು. ಬರೇ ಮಸಾಲೆ ಅಲ್ರಿ. ಪಾನಿಪುರಿ ಒಳಗೆ ಬರೀ ಆಲೂಗಡ್ಡೆ ಅಷ್ಟೇ ಹಾಕಿರ್ತಾರೆ. ಆಲೂಗಡ್ಡೆ ಮತ್ತು ಏನು ರೀ, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ.
ಇದ್ರೊಳಗೆ ಎಲ್ಲ ಬರ್ತದೆ ತಡ್ರಿ ಈಗ.
ಎಲ್ಲ ಅಂದ್ರೆ ಏನೇನು ಬರ್ತಾವೆ? ಮುಳಗಾಯಿ, ಬದ್ನಿಕಾಯಿ ಎಲ್ಲ ಬರ್ತಾವನೆ?
ಹ್ಞೂ.
ಆಲೂಗಡ್ಡೆ, ಉಳ್ಳಾಗಡ್ಡಿ. ಅದನ್ನ ಏನಾನ ಉಳ್ಳಾಗಡ್ಡಿ ಹಾಕಿ ಇದು ಮಾಡಿಬಿಟ್ರೆ ಚಾಟ್ ಮಸಾಲ ಮಸ್ತ್ ಆಗೈತೆ.
ಹೌದು ರೀ.
ಉಳ್ಳಾಗಡ್ಡಿ ಎಲ್ಲಕ್ಕೂ ಬೇಕು. ಗಿರ್ಮಿಟಿ ಉಳ್ಳಾಗಡ್ಡಿ ಇಲ್ದ ನಡೆಯಂಗಿಲ್ಲ.
ಮಮ್ಮಿ, ಜಗ್ಗಷ್ಟಕ್ಕಲ್ಲ ಉಳ್ಳಾಗಡ್ಡಿ.
ಹ್ಞೂ, ಅವು ಹಂಗೆ ಅನ್ನಿಸ್ತಾವ, ಭಾಳ ಅನ್ನಿಸ್ತಾವ ಅವು. ಅವು ಕರ್ಕೊಂಡ್ ಮ್ಯಾಗ, ಹುರ್ಕೊಂಡ್ ಮ್ಯಾಗ ಅವು ಇಟ ಆಗ್ಬಿಡ್ತಾವ ಹೋಗವು.
ತಿನ್ನೋ ಮುಂದೆ. ಹಾಂ ರೀ, ಎಣ್ಣೆ ಒಳಗೆ ಫ್ರೈ ಮಾಡಿದಪ್ಪ ಅಂದ್ರೆ ಇಷ್ಟ ಆಕಾರಿ.
ಹ್ಞೂ. ಸ್ವಲ್ಪ ಹಾಕವ್ರಿ.
ಹ್ಞೂ.
ಚಾಟ್ ಮಸಾಲ ಕಪ್ ಭಾಳ ಅಂದ್ರೆ ಭಾಳ ಈಸಿ ಮಾಡೋದು. ಉಳ್ಳಾಗಡ್ಡಿ ಏನು ಮತ್ತೆ ತರಬೇಕನ?
ಈಗ
ಎಲ್ಲ ಸರಿ ಇಲ್ಲ ಬಿಡು ಉಳ್ಳಾಗಡ್ಡಿ ಎಲ್ಲ ಇವು.
ಏ, ಒಳಗೆ ಚಲೋ ಅದ ರೀ, ಒಣಗ್ಯಾವ ಅವು.
ಸಿಪ್ಪೆ ಎಷ್ಟಂಗೆ ಆಗೈತನೆ?
ಹ್ಞೂ.
ಹಚ್ಚ ಬಿಡಂಗೆ ನೋಡೋಣ ಹೆಂಗೈತದ.
ನೋಡ್ರಿ.
ಯಾ ಯಾ ಯಾ.
ಹ್ಞೂ, ಹಂಗೆ ಸಿಪ್ ಹಂಗೆ
ಮುಂದೆ.
ಕಣ್ಣೆಲ್ಲ ಕೆಂಪಗಾಕ್ಕವ್ ನೋಡ ಈಗ ಪಪ್ಪ.
ಕಟ್ ಮಾಡ್ಕೊಂಡೆ. ಹ್ಞೂ.
ಕಣ್ಣಿಗಾಯ್ತಲ್ಲ, ಪೂರಾ ಕೆಂಪಗಾಕ್ಕಾವು, ಕಣ್ಣಾಗಿಂತ ನೀರು ಬರ್ತೈತಿ.
ಹ್ಞೂ.
ಯವ್ವ, ಏನು ಓದತ್ತಾವ ಯಪ್ಪ ನಾಯಿ ಇದು. ಅದು ನೋಡಿಲ್ಲ, ದೊಡ್ಡದು ಒಂದು, ಆಮೇಲೆ ಕರ್ರಗೊಂದು.
ಹ್ಞೂ, ಹಿಂಗೈತನ ಉಳ್ಳಾಗಡ್ಡಿ ಒಳಗದೆ.
ಹ್ಞೂ, ಸಿಪ್ಪೆ ಅಷ್ಟೇ ಇದಾಗಿರ್ತಾವ್ರಿ.
ಹ್ಞೂ.
ಮಮ್ಮಿ, ನೀ ಎಷ್ಟು?
ಹ್ಞೂ.
ಇದು ನಿಂಬೆ ಹಣ್ಣೆ?
ಹಾಂ ರೀ. ಏನು ಮಾಡಿದ್ರು?
ಅಂದ್ರೆ ಹ್ಞೂ, ಹಾಂ, ಇಲ್ಲ ಇಲ್ಲ, ನಾನು ನಿಂಬೆಹಣ್ಣು ಮಾಡಿದ್ದೆ.
ಮೋಸಂಬಿ ಹಣ್ಣು ಮಾಡಿದ್ರನ? ಹಾಂ. ಹ್ಞೂ.
ಚಾಟ್ ಮಸಾಲಕ್ಕೆ ದೃಷ್ಟಿ ಆಗ್ಬಾರ್ದು ಅಂಥೇಳಿ ನಾನು ಎದುರು ತಗೊಳಕ್ಕೆ ಏನರ ನಿಂಬೆ ಹಣ್ಣು ತೊಗೊಂಡು ಅಂತ ಮಾಡಿದ್ದೆ ನಾನು. ತಮ್ಮಣ್ಣ, ನಿನಗೆ ಚಾಟ್ ಮಸಾಲ ಬೇಕೋ ಬೇಡ?
ಹ್ಮ್. ಅಲ್ ಪಪ್ಪ, ನಾಯಿ ಅದಾವು.
ಚಾಟ್ ಮಸಾಲ ಬೇಕಂದ್ರೆ ಹೋಗಿ ಮೊಸರು ತಂಬ.
ನಾ ಅದ.
ಹೌದು, ಅಲ್ಲಿ ನಾಯಿ ಅದಾವಂತ ತಮನ್ನ ಹೊಂಟಿಲ್ರಿ. ಅಂದ್ರೆ ತಮನ್ನ ನಾಯಿಗೆ ಹೆದರ್ತಾಳೆ.
ಹ್ಞೂ.
ಬ್ಯಾಗು ಇಲ್ಲೇ ತಮನ್ನ ಅಂದೆ, ತಮನ್ನ ಮೊಸರು ತರಬೇಕಾ ಒಟ್ಟೆ, ಆಮೇಲೆ ಹೋಗಿ ತಂಬ. ಹಾಂ.
ತಡ್ರಿ, ಇವನ್ನೆಲ್ಲ ಕಲ್ಸನ.
ಹ್ಞೂ.
ಅಲ್ಲಿ ಮಟ ನಾಯಿ ಹೋತಂದ್ರ ಹೋಗಿ ತೊಗೊಂಬರ್ತಾನ್ರಿ.
ನಾನು ನೋಡಿ ಬರ್ತೇನೆ.
ಇವೇ ನೀವು ಕಡ್ಲಿ.
ಹ್ಞೂ.
ಹ್ಞೂ.
ಇದು ಉಳ್ಳಾಗಡ್ಡಿ, ಒಂದು ಅರ್ಧ ಟಮಾಟೆ ಹಣ್ಣು, ಕೊತ್ತಂಬರಿ, ಒಂದು ಸೌತೆಕಾಯಿ ರೀ.
ಹ್ಞೂ.
ಇವು ಕಡ್ಲಿನ ನೆನ್ಸ್ಕೊಂಡಿದ್ನಲ್ರಿ, ಕುದಿಸ್ಕೊಂಡಿದ್ನಲ್ರಿ, ತಕೊಂಡೇನ್ರಿ.
ಹ್ಞೂ.
ಈಗ ಇದ್ರೊಳಗೆ ಹಾಕ್ಬಿಡಣ್ರಿ.
ಕಡ್ಲಿ ನೆನೆಸ್ಬೇಕಂದ್ರೆ ಭಾಳ ಟೈಮ್ ಬೇಕು, ಕುದ್ಸಾಕ ಭಾಳ ಟೈಮ್ ಬೇಕಾಗಂಗಿಲ್ಲ.
ಹ್ಞೂ. ಉಪ್ಪು ಒಂದಿಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ.
ಸ್ಟಕ್ ಸ್ಟಕ್.
ಅಷ್ಟ ಕೊತ್ತಂಬರಿ.
ಅದು ಮ್ಯಾಲೆ ಡೆಕೋರೇಟ್ ಮಾಡಕ್ಕೆ ಬೇಕು ಆಮೇಲೆ.
ಹ್ಞೂ, ಮತ್ತು ಇದೇನೆ?
ಇದು ಪಾನಿಪುರಿ ಮಸಾಲ ರೀ.
ಈಗ ಮಾಡಿದ ಚಾಟ್ ಮಸಾಲ ಪಾನಿಪುರಿ.
ಅದು ಮಸಾಲೆ ಹಾಕ್ಬೇಕ್ರಿ.
ಹ್ಞೂ, ಟೇಸ್ಟಿ ಟೇಸ್ಟಿ ಆಕೈತಲ್ಲ ಅದು.
ಹ್ಞೂ, ಫ್ಲೇವರ ಅದ ಬರ್ತೈತೆ ರೀ. ಆಮೇಲೆ ಸ್ವಲ್ಪ ಚಾಟ್ ಮಸಾಲ ರೀ.
ಬೀಳಾಕತ್ತಿಲ್ಲ, ಐತಿಲ್ಲ ಅದ್ರಾಗೆ.
ಏ, ಐತ್ರಿ. ಅದೇ ಅದು ಥಂಡಿ ಕಟ್ಟಿ ಆಗ್ಬಿಡ್ತದ ಅಲ್ಲೇ.
ಹ್ಞೂ.
ಹೌದನ್ರಿ.
ಆಮೇಲೆ ಇದು ರೀ, ಬ್ಲ್ಯಾಕ್ ಸಾಲ್ಟ್.
ಅಂದ್ರೆ ಕರಿ ಉಪ್ಪು.
ಬರತೈತಿಲ್ಲ?
ಹ್ಞೂ, ಏನು ತಮ್ಮನ್ನ?
ಪಾನಿಪುರಿಂದ ವಾಸನೆ ಬರತೈತಿ.
ಬರಾಕತ್ತೈತಿ ಬರಾಕತ್ತೈತಿ.
ಆಮೇಲೆ ನಿಂಬೆಹಣ್ಣು.
ನಿಂಬೆ ಹಣ್ಣು. ಅದ್ರಾಗ ಏನಿರ್ತದ ಬೀಜ?
ತೆಗ್ದೇನ್ರಿ. ಇಲ್ಲದ ನೋಡ್ರಿ. ರಸ ಭಾಳ ಅದ ನೋಡ್ರಿ ನಿಂಬೆ.
ಹೌದು.
ಅರ್ಧ ಸಾಕ್ಬಿಡ್ರಿ ಅನ್ಕಂದ್ರ.
ಸಾಕ ಮತ್ತು. ಹೌದಾ, ಭಾಳ ಹುಳಿ ಆಗ್ಬಾರ್ದು ನೋಡ.
ಇದ್ರದ್ದು ವಾಸನೆ ಬರತೈತಿ.
ಘಮ್ಮಲದ ವಾಸನೆ ಹಂಗೆ. ಇದಾನೆ ಚಾಟ್ ಮಸಾಲ ಅದಾಗ ಮಿಕ್ಸ್ ಮಾಡ್ತೇನೆ ಈಗ ಮಸಾಲ ಒಳಗೆ.
ಇವು. ಇದ್ರೊಳಗೆ ಹಾಕ್ತೀನಿ ಮಸಾಲೆ ಒಳಗೆ.
ಚಾಟ್ ಮಸಾಲ.
ಇವತ್ತು ಅಂಕಲ್ ಫುಲ್ ಮಜಾನ ಮಜಾ.
ಹ್ಞೂ, ಈಗ ಇದಕ್ಕೆ ಮೊಸರು ಬೇಕನ?
ಮ್ಯಾಲ ಹಾಕಕ್ ಬೇಕ್ರ.
ಅದ್ರ ಮ್ಯಾಗ ಹಾಕಕ್ಕೆ. ಹೌದು ತಮ್ಮನ್ನ, ಅದ್ರ ಮ್ಯಾಗ ಮಸಾಲ ಮೊಸರು ಹಾಕ್ಬಿಟ್ರೆ ಮಸ್ತ್ ಆಕೈತಿ.
ಖಾರ ಪುಡಿ ರೀ.
ಸ್ವಲ್ಪ ಹಾಕುವ ಮತ್ತು ಪಪ್ಪ ಐತಲ್ಲ.
ಇಲ್ಲ ತಗ, ಖಾರ ಆಗಲ್ಲ ಅದು.
ನಾ ತಿನ್ನಂಗಿಲ್ಲ ಚಾಟ್ ಮಸಾಲ, ನೀವೇ ತಿನ್ನೋದು.
ಅಯ್ಯ, ಅವ್ನು ತಿನ್ರಿ, ಏನಾಗಲ್ಲ.
ಮಮ್ಮಿ, ಪಪ್ಪ ತಿಂದಂದ್ರೆ ನಾವು ತಿನ್ಬೇಡ, ಹಂಗ ಇಟ್ಬಿಡೋಣ ನೋಡಿ.
ಹ್ಞೂ, ತಿನ್ನಂಗಿಲ್ಲ ಆಕೆ ತಮ್ಮನ್ನ, ತಿನ್ನಂಗಿಲ್ಲ ತಗೋರಿ ನೀವು ತಿನ್ಲಿಲ್ಲ ಅಂದ್ರೆ.
ಹ್ಞೂ. ವೇದಾಂತ ಕರಿಬೇಕು ನೋಡು.
ನೋಡು. ನೋಡು ನೋಡ್ಬೋದು ತಮ್ಮನ, ಈಗ ನಾಯಿ ಹೋಗ್ಬನ.
ಹೌದು ತಮ್ಮನ್ನ, ಮೊಸರಿದ್ರೆ ಮಸ್ತ್ ಆಕತ್ ಹೋಗೋದಕ್ಕೆ. ಮತ್ತು ಹುಷಾರು ಹೋಗಿ ನೀನು.
ಹ್ಞೂ ಪಪ್ಪ.
ನಾಯಿ ಹೋಗಿದ್ರ ಅಷ್ಟ ಹೋಗ.
ಹಾಂ, ಎಲ್ಲಿಗಂದ್ರೆ ಬೇಡ, ಬಂದ್ಬಿಡ.
ಮುಂದಕ.
ಬಂದ ಬಿಟ್ರ ಮತ್ತೆ.
ಇಲ್ಲ ಇಲ್ಲ.
ಆ ಥರ ಮಸಾಲೆ.
ಹ್ಞೂ.
ಹ್ಞೂ, ಈಗೇನು ಎಲ್ಲಕ್ಕೂ ಹಾಕ್ಬೇಕನ ಈಗ?
ಹಾಂ ರೀ.
ವೇದಾಂತ.
ಬರ.
ಚಾಟ್ ಮಸಾಲ, ಬಾ ಬಾ. ಹಾಂ, ನೀವು ಅವ್ರು ಏನ ಏನ ಇರಲಿ, ನಿಮ್ಮ ಮನ್ಯಾಗ ಮಾಡ್ದಾಗ ನೀ ನಮ್ಗೆ ಕೊಡಂತಿ. ಈಗ ನಮ್ಮ ಮನ್ಯಾಗ ಮಾಡಿ ಇವಾಗ ತಿನ್ಬಾ ನೀನು. ಈಗ ಇರಲಿ ಬಾರಪ್ಪ, ಈಗ ನೀನು ನಮ್ಮ ಮನ್ಯಾಗ ತಿನ್ ಫಸ್ಟೆ, ಬಾಯ್ಲಿ.
ಇಲ್ಲ, ಬಾರ.
ಅದಕ್ಕೆ ನೀ ತೋರ್ಸಾಕತ್ತೆ ಹಾಕಾಕತ್ತಿ.
ಹಾಕತ್ತೇನ್ ತಡ್ರಿ.
ವೇದಾಂತ್.
ಇದೇನೆ?
ಸಾಸ್ ರೀ. ಇದು ಡುಕ್ ಅಂತ ಬಿದ್ದ ಬಿಡ್ತದ. ಚಿಲ್ಲಿ ಸಾಸ್ ರೀ ಇದು. ಸೊ ಸ್ವಲ್ಪ ಹಾಕ್ಬೇಕು, ಫ್ಲೇವರಿಗೆ ಅಷ್ಟೇ ರೀ.
ಇಲ್ಲ ಹೇಳೋದವನೇ.
ಇದಾತ.
ಇದು?
ಇದು ಬ್ಲಾಕ್.
ಹ್ಞೂ, ಬ್ಲ್ಯಾಕೇನೆ ಇದೆ. ತಮನ್ನ ಇಂಥವೆಲ್ಲ ತಿನ್ನಂಗಿಲ್ಲ, ಬರೀ ನೋಡ್ತಾಳೆ ಆಕಿ. ಅಲ್ಲ ತಮನ್ನ?
ನೋಡ್ತೀನಪ್ಪ ನಾನು. ತಿಂತೇನೆ ಮತ್ತೆ, ಹಂಗಲ್ಲ.
ಅವು ನಾಯಿ ಒಂದು ಯಾಕೆ ಅದಾವ ನೀವು ಗೊತ್ತಿಲ್ಲ.
ಅದಕ್ಕೆ ಇವತ್ತು ಬರ್ಬೇಕಾಗಿತ್ತು ನೀನ್ ನೋಡಿ ತಿನ್ನಾಕ.
ಇದಂತೂ ಎಲ್ಲ ಆತೆ. ಇದ್ರ ಮ್ಯಾಗ ಈಗ ಮೊಸರಂದು ಹಾಕಿಬಿಟ್ರೆ ಮಸ್ತ್ ಆಕೈತೆ. ಮತ್ತೆ ಕೊತ್ತಂಬರಿ ಮ್ಯಾಗ. ಇದು ಯಾರಿಗೆ ಹೇಳಿದೆ? ಎರಡು ಸಮದಾವು, ಒಂದು ತಮ್ಮನ್ನಾಗ, ಒಂದು ವೇದಾಂತಗೆ.
ಇಲ್ಲ ಇಲ್ಲ.
ಇಲ್ಲ.
ಇಷ್ಟ.
ಈಗ ಮೊಸರು ಬೇಕು ತಮ್ಮನ ಇದಕ್ಕೆ.
ಹ್ಞೂ, ಮೊಸರು ಬಂತ?
ಬಂತ್ರಿ.
ಹ್ಞೂ.
ಬರ್ಲಿಲ್ಲ, ನಾವು ಹೋಗಿ ತೊಗೊಂಬಂದಿರಿ.
ಎರಡೆರಡು ಚಮಚ ಹಾಕ್ತೀನಿ ನೋಡಿ. ಎರಡು ಚಮಚ ಹಾಕಿದ್ರೆ ಮಸ್ತ್ ಆಕೈತಿ.
ನಮ್ಮ ಶಿವಪುರಿ ಇದೆ.
ಶಿವಪುರಿ ಎಲ್ಲ ಚಾಟ್ ಮಸಾಲ ಇದೆ.
ಮಮ್ಮಿ, ಹಿಂಗ ಮಾಡ್ ಮಮ್ಮಿ ಇನ್ನೊಮ್ಮೆ ನೀ. ನೀ ಮಾಡಿದಕ್ಕ ನಿನ್ ಕೈನ ತಿನ್ಬೇಕು ಅನಿಸ್ತೈತಿ.
ಮತ್ತೆ ಹಂಗೆ ಮಾಡ್ಬೇಡಿವ.
ಮತ್ ನಾ ಹಂಗ ಮಾಡ್ತೀನಿ.
ಮಸ್ತ್ ಕಾಣ್ತ ನೋಡಿ ಇದು. ದಹಿ ಚಾಟನೇ ಇದೆ?
ಹ್ಞೂ.
ದಹಿ ಚಾಟ್.
ದಹಿ ಮಸಾಲ ಚಾಟ್ ರೀ.
ದಹಿ ಮಸಾಲ ಚಾಟನ.
ಆಹಾ, ಏನ್!
ಹೊರಗೆ ಮಳೆ ಬರಾಕತ್ತೈತಿ ಇಲ್ಲಿ.
ಒಳಗ ಚಾಟ್ ರೆಡಿ ಆಗತ್ತವ.
ಹೊರಗೆ ಜಿಟ್ಟಿ ಜಿಟ್ಟಿ ಮಳೆ, ಒಳಗೆ ದಹಿ ಮಸಾಲ ಚಾಟ್ ರೆಡಿ. ಕೊಟ್ಟು ಬರಲೇ ಮಳಿಗೆ ಹೋಗಿ. <laughs>
ನೋಡ್ರಿ.
ಎಸ್, ಮಸ್ತ್ ಮಸ್ತ್, ಜಬರ್ದಸ್ತ್.
ಇದು ಎಷ್ಟ್ರ ಯಾರ ಕೇಳಿದ್ರಿ ಮತ್ತೆ ಅವ್ರಿಗಿದು.
ದೀದಿಗ.
ಎಕ್ಸ್ಟ್ರಾ ಪ್ಲೇಯರ್ ಹಂಗಂದ್ರೆ ಇವು ಸಾನ್ಯಾಗ ತಗೋ ಇವು. ಸಾಕಲ್ಲ ಮಸಾಲೆ? ಹಾಂ ತಮ್ಮನ್ನ ಹೋಗಿ ಕರೆದು ಬಾ ವೇದಾಂತಕ್ಕೆ. ನಮ್ಮ ಗೆಸ್ಟ್ ಇವತ್ತಿನ ಗೆಸ್ಟ್ ಅವ ಅಲ್ಲ. ಚಾಟ್ ಮಸಾಲ ವೇದಾಂತದ ಮಾತಾ ಭಾಳ ಅಕ್ಕಾವು ನೋಡ. ಏ, ತಿಂದು ಹೋಗಂತಿ ಬಾ ಇಲ್ಲಿ ವೇದಾಂತೆ.
ಹೋಗಬಿಟ್ಟ.
ಅವ ಟಿವಿ ನೋಡತನಂತ. ತಮ್ಮನ್ನ ಹೋಗ, ಅವಂಗ ಅಲ್ಲಿ ಹೋಗಿ ಕೊಟ್ಟ ಬಾ. ಅವ ತಿನ್ಕೋತ ಟಿವಿ ನೋಡ್ಲಿ.
ಸರಿ.
ಮತ್ತೆ ಮಾಡ್ತೀಯ?
ಅಲ್ರಿ, ಪ್ಲೇಟ್ ತೊಗೊಂಬರ್ತೀನಿ.
ಹ್ಞೂ, ಹೌದಲ್ಲ, ಪಟ ಪಟ ತಮ್ಮ ಹಂಗಂದ್ರೆ. ಹಾಂ ತಮ್ಮನ್ನ, ಶುರು ಹಚ್ಕೋ.
ಆ ಪ್ಲೇಟ್ ಬೇಕಾ ಕೈಯಾಗ? ಒಂದು ಪ್ಲೇಟ್ನ ಕೈಯಾಗ ಹಂಗೆ ಹಿಡ್ಕೊಂಡು ತಿನ್ಬೇಕು.
ಪ್ಲೇಟ್ ತಿನ್ನಂಗಿಲ್ಲ ಮತ್ತೆ.
ಸೂಪರ್.
ತಮ್ಮನ್ನ, ಸಾಕು ಬಿಡು, ಬೇಕಾ ಮತ್ತೊಮ್ಮೆ ಮಾಡ್ಕೊಡ್ತೀನಂತ. ಎದಕ್ಕೆ ಡಬ್ರಿ ಡಬ್ರಿ ಎಲ್ಲ ನೆಕ್ಕಕತ್ತಿ? ನೋಡ್ರಿಪ್ಪ, ತಮ್ಮನ್ನ ಇದನ್ನ ಸತಿಗೆ ಬಿಡ್ವಲ್ರಿ. ಎಲ್ಲ ಆದ್ರೆ ಅವು ತಿನ್ನವು. ಆಕೆ ಎಲ್ಲ ಇದನ್ನ ತೊಗೊಂಡು ನೆಕ್ಕಕತ್ತಿ ಬಿಟ್ಟಾಳ್ರಿ. ಚಲೋ ಆಗಿದ್ದದಿಲ್ಲ?
ಏನು ಸುಮ್ಮನಿತೆ, ಚಾಟ್ ಮಸಾಲ ಚಟ ಚಟ್ ಮಾಡಿದೆ ಪೂರಾ. ಹಾ? ಮಾಡೋಕೆ ನಾನು, ತಿನ್ನೋಕೆ ನಾನು ಅಂತ ನೀನು. ನನಗೆ ಕೊಟ್ಟಿದ್ದ ಒಂದು, ತಮ್ಮನ್ನ ಕೊಟ್ಟಿದ್ದ ಒಂದು, ಉಳ್ಕೆವೆಲ್ಲ ಚಟ ಚಟ್ ದಿನ ಮಾಡಿದ್ದೇನೆ. ಅಯ್ಯೋ, ಕೊಟ್ಟಿಲ್ಲ ವೇದಾಂತಕ್ಕೆ. ಅದ ಮೂರು ಕೊಟ್ಟು ಮೂರು ಬಿಟ್ಟು ಉಳ್ಕೆವೆಲ್ಲ ಚಟ ಚಟ್.
ಸಾನ್ಯಾಗ
ಅವ ಹೇಗೆ ತಿಂತಿದ್ದು ತಗೊಂಡು ಈಗ.
ಸಾನ್ಯಾಗ ಏನಾರ ಮಗು ಬರ್ಲಿಲ್ಲ ಅಂದ್ರೆ ಈ ಜಾಗ ಬಿಟ್ಟು ನಾ ಹೇಳೋದ್ರಾಗ.
ನಾನು ನಿನ್ನ ಮಮ್ಮಿ ಇಷ್ಟು ಇಬ್ರು ಖಾಲಿ ಮಾಡಿ ಹೇಳ್ರಿ ಹೇಳ್ರಿ ಸಾಕು ಹೇಳ್ರಿ ಅಂತ ಹೇಳ್ತೇವೆ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.